ನಮ್ಮ ಕನ್ನಡ ಚಿತ್ರರಂಗ ಒಂದಿಷ್ಟು ಹೆಸರು ಮಾಡುತ್ತಿದೆ ಎಂದರೆ ಅದಕ್ಕೆ ಮುಖ್ಯ ಕಾರಣ ಈ 10 ಟಾಪ್ ನಟರು. ಈ 10 ಟಾಪ್ ನಟರು ಯಾರ್ಯಾರೆಂದು ಒಂದ್ಸಲಿ ತಿಳ್ಕೊಬರೋಣ ಬನ್ನಿ. ಟಾಪ್ 10ರಲ್ಲಿ ನೋಡುವುದಾದರೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರನ್ನ ನೋಡಬಹುದು. ಈ 2005ರಿಂದ 2010ರವರೆಗೆ ಗಣೇಶ್ ಅವರಿಗೆ ಗೋಲ್ಡನ್ ಯುಗ ಎಂದು ಕರೆದ್ರೂ ತಪ್ಪಿಲ್ಲ. 2006ರಲ್ಲಿ ಬಿಡುಗಡೆಯಾಗಿದ್ದ ಮುಂಗಾರು ಮಳೆ ಸಿನಿಮಾವು ಆ ಕಾಲದಲ್ಲಿ ಎಲ್ಲರ ಫೇವರೆಟ್ ಸಿನಿಮಾ ಕೂಡ ಆಗಿತ್ತು. ಈ ಸಿನಿಮಾದ ಹಾಡುಗಳು ಕರ್ನಾಟಕ ಮಾತ್ರವಲ್ಲದೆ ಇಡೀ ಭಾರತ ನೋಡುವಂತೆ ಮಾಡಿತ್ತು. ಇತ್ತೀಚೆಗೆ ಯಾವುದೇ ಸಿನಿಮಾಗಳು ಯಶಸ್ವಿ ಕಂಡಿಲ್ಲ. ಇದರಿಂದಾಗಿ ಟಾಪ್ 10ರಲ್ಲಿ ನಾವು ನೋಡಬಹುದು. ಟಾಪ್ 9ರಲ್ಲಿ ನೋಡುವುದಾದರೆ ನಮ್ಮ ಉಪೇಂದ್ರ ಸರ್ ಅವರನ್ನ ನೋಡಬಹುದು. ಅದ್ಭುತವಾದ ನಿರ್ದೇಶಕರು ಹೌದು, ಹಾಗೆ ಅದ್ಭುತವಾದ ನಟರು ಕೂಡ ಹೌದು. 1995ರಿಂದ 2010ರವರೆಗೆ ಉಪೇಂದ್ರ ಸರ್ ಅವರು ಬರೀ ಸಕ್ಸಸ್ಗಳನ್ನೇ ಕಂಡು ಬಂದಿದ್ದಾರೆ. ಇವರು ನಟರಿಗಿಂತ ನಿರ್ದೇಶನದಲ್ಲಿ ಹೆಚ್ಚು ಫೇಮಸ್ ಕೂಡ ಆಗಿದ್ದರು. ಇತ್ತೀಚಿನ ದಿನಗಳಲ್ಲಿ ಬಂದ ಕಬ್ಜಾ ಮತ್ತು UI ಸಿನಿಮಾಗಳಿಂದ ಟಾಪ್ 6ರಿಂದ ಟಾಪ್ 9ಕ್ಕೆ ಜಾರಿದ್ದಾರೆ ಎನ್ನಬಹುದು. ಟಾಪ್ 8ರಲ್ಲಿ ನೋಡುವುದಾದರೆ ನಮ್ಮ ದುನಿಯಾ ವಿಜಯ್ ಅವರನ್ನು ನೋಡಬಹುದು. 2007ರಲ್ಲಿ ಬಿಡುಗಡೆ ಆಗಿದ್ದ ದುನಿಯಾ ಚಿತ್ರವು ವಿಜಯ್ ಅವರಿಗೆ ಫ್ರೇಮು ಮತ್ತೆ ನೇಮು ಎರಡು ತಂದುಕೊಟ್ಟಿತ್ತು. ನಂತರ ಅಷ್ಟೊಂದು ಸಿನಿಮಾಗಳು ಸಕ್ಸಸ್ ಕಂಡಿಲ್ಲ ಅಂದರೂ ಕೂಡ ಬಿಡುಗಡೆ ಆಗಿದ್ದ ಸಲಗ ಮತ್ತು ಭೀಮಾ ಚಿತ್ರಗಳಿಂದ ಮತ್ತೆ ಕಮ್ಬ್ಯಾಕ್ ಆಗಿದ್ದಾರೆ ಎನ್ನಬಹುದು. ಹಾಗೆ ಇವರೇ ಡೈರೆಕ್ಷನ್ ಮಾಡಿದ ಸಿನಿಮಾಗಳಾಗಿವೆ. ಟಾಪ್ 7ರಲ್ಲಿ ನೋಡುವುದಾದರೆ ನಮ್ಮ ಶ್ರೀಮುರಳಿ ಅವರನ್ನ ನೋಡಬಹುದು. ಒಂದಿಷ್ಟು ಸಿನಿಮಾಗಳಲ್ಲಿ ಚೈಲ್ಡ್ ಆಕ್ಟರ್ ಆಗಿ ಕಾಣಿಸಿಕೊಂಡ ಇವರು ಮೊದಲ ಸಿನಿಮಾವಾಗಿ ಚಂದ್ರಚಕೋರಿ ಇದು ಭರ್ಜರಿ ಗೆಲುವು ತಂದುಕೊಟ್ಟಿತ್ತು. ನಂತರ ಬಂದ ಸಿನಿಮಾಗಳು ಅಷ್ಟೊಂದು ಸಕ್ಸಸ್ ಕಂಡಿಲ್ಲ ಅಂದರೂ ಕೂಡ 2014ರಲ್ಲಿ ಬಿಡುಗಡೆ ಆಗಿದ್ದ ಉಗ್ರಂ ಸಿನಿಮಾವು ಶ್ರೀಮುರಳಿ ಅವರಿಗೆ ಕಮ್ಬ್ಯಾಕ್ ಸಿನಿಮಾ ಕೂಡ ಆಗಿತ್ತು. ಅಲ್ಲಿಂದ ಮಫ್ತಿ ಮತ್ತು ಬಘೀರ ಸಿನಿಮಾಗಳು ಒಳ್ಳೆಯ ರೆಸ್ಪಾನ್ಸ್ ಕೂಡ ಬಂದಿದ್ದು, ಕರ್ನಾಟಕ ಮಾತ್ರವಲ್ಲದೆ ಬೇರೆ ರಾಜ್ಯದಲ್ಲೂ ಕೂಡ ಅಭಿಮಾನಿಗಳನ್ನ ಹುಟ್ಟು ಹಾಕಿದ್ದಾರೆ. ಟಾಪ್ 6ರಲ್ಲಿ ನೋಡುವುದಾದರೆ ರಕ್ಷಿತ್ ಶೆಟ್ಟಿ ಅವರನ್ನ ನೋಡಬಹುದು. ರಕ್ಷಿತ್ ಶೆಟ್ಟಿ ಅವರು ನೆನಪಾಗೋದಾದ್ರೆ ನಮಗೆ ಕಿರಿಕ್ ಪಾರ್ಟಿ ನೆನಪಾಗುತ್ತೆ. ಈ ಕಿರಿಕ್ ಪಾರ್ಟಿ ಸಿನಿಮಾವು 2016ರಲ್ಲಿ ಬಿಡುಗಡೆಯಾಗಿದ್ದ ಬೆಸ್ಟ್ ಸಿನಿಮಾ ಎಂದು ಸಹ ಕರೆದ್ರೂ ತಪ್ಪಿಲ್ಲ. ಇವರು ಒಂದು ರೀತಿಯಲ್ಲಿ ಒಳ್ಳೆಯ ಸಂದೇಶ ಹಾಗೂ ಮನ ಮುಟ್ಟುವಂತಹ ಸಿನಿಮಾಗಳು ಮಾಡುತ್ತಾರೆ. ಇವರ ಚಾರ್ಲಿ ಸಿನಿಮಾವು ಅದ್ಭುತವಾದ ರೆಸ್ಪಾನ್ಸ್ ಬಂದಿದ್ದು ಬೇರೆ ರಾಜ್ಯದಲ್ಲೂ ಸಹ ಅಭಿಮಾನಿಗಳನ್ನ ಹುಟ್ಟು ಹಾಕಿದ್ದಾರೆ.
ಟಾಪ್ 5ರಲ್ಲಿ ನೋಡುವುದಾದರೆ ನಮ್ಮ ಕರುನಾಡ ಚಕ್ರವರ್ತಿ ಶಿವರಾಜ್ ಕುಮಾರ್ ಅವರನ್ನ ನೋಡಬಹುದು. ಕನ್ನಡ ಚಿತ್ರರಂಗದ ಹಿರಿಯ ನಟ ಕೂಡ ಎನ್ನಬಹುದು. ಇವರು ಯಾವುದೇ ಸಿನಿಮಾಕ್ಕೂ ಕಮ್ ಬ್ಯಾಕ್ ಮಾಡುವುದು ಬೇಡ, ಇವರ ಎಲ್ಲ ಸಿನಿಮಾಗಳು ಕೂಡ ಕಮ್ ಬ್ಯಾಕ್ ಆಗಿವೆ. ವಯಸ್ಸು 62ರ ಆಸುಪಾಸು ಇದ್ದರೂ ಕೂಡ ಯಂಗ್ ಸ್ಟಾರ್ ಅಂತೆ ನಟನೆ ಮಾಡುತ್ತಾರೆ. ಕರ್ನಾಟಕದಲ್ಲಿ ತುಂಬಾ ಡಿಮ್ಯಾಂಡ್ ಇರುವ ನಟರಲ್ಲಿ ಇವರು ಕೂಡ ಒಬ್ಬರು ಆಗಿದ್ದಾರೆ. ಹಾಗೆ ಬೇರೆ ರಾಜ್ಯದಲ್ಲಿ ಸಹ ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗಿವೆ. ಟಾಪ್ 4ರಲ್ಲಿ ನೋಡುವುದಾದರೆ ನಮ್ಮ ಸುದೀಪ್ ಅವರನ್ನ ನೋಡಬಹುದು. ಇವರಿಗೆ ಇನ್ನೊಂದು ಹೆಸರಿನಲ್ಲಿ ಕರೆಯುತ್ತಾರೆ, ಅದು ಕಿಚ್ಚ ಬಾಸ್ ಎಂದು ಸಹ ಕರೆಯುತ್ತಾರೆ. ಇವರಿಗೆ ಕೋಟ್ಯಾಂತರ ಅಭಿಮಾನಿಗಳಿದ್ದು ವರ್ಷಕ್ಕೆ ಒಂದು ಸಿನಿಮಾ ಕೊಟ್ಟರೂ ಸಹ ಬ್ಲಾಕ್ ಬಸ್ಟರ್ ಅಥವಾ ಸೂಪರ್ ಹಿಟ್ ಸ್ಥಾನ ಪಡೆದುಕೊಳ್ಳುತ್ತದೆ. ಹೊರ ರಾಜ್ಯದಲ್ಲಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿದ್ದ ಇವರು ಕರ್ನಾಟಕದ ಬಹು ಡಿಮ್ಯಾಂಡ್ ನಟರಲ್ಲಿ ಒಬ್ಬರಾಗಿದ್ದಾರೆ. ಇವರಿಗೆ ಟಾಪ್ 4ನೇ ಸ್ಥಾನದಲ್ಲಿ ನೋಡಬಹುದು. ಟಾಪ್ 3ರಲ್ಲಿ ನೋಡುವುದಾದರೆ ಇವರಿಗೆ ತಮ್ಮ ಹೆಸರಿಗಿಂತ ಇನ್ನೊಂದು ಹೆಸರಿನಲ್ಲಿ ಕರೆದರೆ ಗತ್ತು ಜಾಸ್ತಿ, ಅದೇ ನಮ್ಮ ಡಿ ಬಾಸ್. ಇವರು ಬಾಕ್ಸ್ ಆಫೀಸ್ ಸುಲ್ತಾನ ಎಂದು ಸಹ ಕರೆಯುತ್ತಾರೆ. ಇವರು ಯಾವುದೇ ಮೂವಿ ಬಂದರೂ ಸಹ ಇವರ ಅಭಿಮಾನಿಗಳು ಹಬ್ಬದಂತೆ ಆಚರಿಸುತ್ತಾರೆ. ಇವರ ಸಿನಿಮಾಗಳು ಕೂಡ ಬಂದರೆ ಬ್ಲಾಕ್ ಬಸ್ಟರ್ ಅಥವಾ ಸೂಪರ್ ಹಿಟ್ ಆಗುತ್ತವೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಡಿಮ್ಯಾಂಡ್ ಆಗಿರುವ ನಟರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಇವರನ್ನ ನಾವು ಟಾಪ್ 3 ನಟರಲ್ಲಿ ನೋಡಬಹುದು. ಟಾಪ್ 2ನೇ ಸ್ಥಾನದಲ್ಲಿ ನೋಡುವುದಾದರೆ ಇವರು ಟಾಪ್ 7 ನಿಂದ ಕೆಲವೇ ವರ್ಷಗಳಲ್ಲಿ ಟಾಪ್ 2nd ಸ್ಥಾನವನ್ನ ಪಡೆದುಕೊಂಡಿದ್ದಾರೆ. ಇವರೇ ನಮ್ಮ ರಿಷಬ್ ಶೆಟ್ಟಿ. ರಿಷಬ್ ಶೆಟ್ಟಿಯವರು ಅದ್ಭುತವಾದ ನಿರ್ದೇಶಕರು ಕೂಡ ಹೌದು, ಹಾಗೆ ಅದ್ಭುತ ನಟರು ಕೂಡ ಹೌದು. ಇವರು ಕಿರಿಕ್ ಪಾರ್ಟಿ, ಕಾಂತಾರ, ಗರುಡಗಮನ ವೃಷಭ ವಾಹನ, ಹಾಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇನ್ನು ಮುಂತಾದ ಸಿನಿಮಾಗಳನ್ನ ಮಾಡಿದ್ದಾರೆ. ಇವರು ಕಾಂತಾರ ಸಿನಿಮಾದಿಂದ ಭಾರತಾದ್ಯಂತ ಅಭಿಮಾನಿಗಳನ್ನ ಹುಟ್ಟು ಹಾಕಿದ್ದಾರೆ. ಹಾಗೆ ಇವರ ಕಾಂತಾರ ಚಾಪ್ಟರ್ 1, ಛತ್ರಪತಿ ಶಿವಾಜಿ ಮಹಾರಾಜ್ ಹಾಗೆ ಹನುಮಾನ್ ಸಿನಿಮಾಗಳು ಬಹು ನಿರೀಕ್ಷಿತ ಸಿನಿಮಾ ಕೂಡ ಆಗಿದ್ದಾವೆ. ಇವರು ಈಗ ಪ್ಯಾನ್ ಇಂಡಿಯಾ ನಟರಾಗಿದ್ದು ಹೆಚ್ಚು ಸಂಭಾವನೆ ಪಡೆಯುವ ನಟರಲ್ಲಿ ಇವರು ಕೂಡ ಒಬ್ಬರಾಗಿದ್ದಾರೆ. ಹಾಗೆ ಕರ್ನಾಟಕದ ಹೆಚ್ಚು ಡಿಮ್ಯಾಂಡ್ ನಟರು ಕೂಡ ಆಗಿದ್ದಾರೆ. ಟಾಪ್ 1ರಲ್ಲಿ ನೋಡುವುದಾದರೆ ಅವರೇ ನಮ್ಮ Rocky Bhai. Rocking star Yash ಅವರು 2018ರಲ್ಲಿ ಬಿಡುಗಡೆ ಮಾಡಿದ್ದ KGF chapter 1 ಸಿನಿಮಾದಿಂದ ತಮ್ಮ ಜೀವನವನ್ನೇ ಬದಲಾಯಿಸಿಕೊಂಡಿದ್ದರು. ಇಡೀ ಭಾರತವೇ ಕನ್ನಡ ಚಿತ್ರರಂಗಕ್ಕೆ ತಿರುಗಿ ನೋಡುವಂತೆ ಮಾಡಿದ್ದರು. ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ 1000 ಕೋಟಿಗಿಂತಲೂ ಹೆಚ್ಚು ಕಲೆಕ್ಷನ್ ಮಾಡಿದ ಸಿನಿಮಾವೆಂದರೆ KGF chapter 2. ಪ್ರಪಂಚದಲ್ಲೇ ಹೆಚ್ಚು ವೀಕ್ಷಣೆ ಪಡೆದ ಟೀಸರ್ವೆಂದರೆ ಅದೇ KGF chapter 2 ಆಗಿತ್ತು.
ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿದ್ದ ಇವರು ಟಾಕ್ಸಿಕ್ ಸಿನಿಮಾ ಹಾಲಿವುಡ್ ರೇಂಜ್ಗೆ ಸಿದ್ಧವಾಗಿರುವುದನ್ನು ನಾವು ನೋಡಬಹುದು. ಮುಂಬರುವ ಸಿನಿಮಾಕ್ಕೆ 100 ಕೋಟಿಗಿಂತಲೂ ಹೆಚ್ಚು ಸಂಭಾವನೆ ಪಡೆಯುವ ಕನ್ನಡದ ಏಕೈಕ ನಟ ಎಂದರೆ ಅದು ನಮ್ಮ ರಾಕಿಂಗ್ ಸ್ಟಾರ್ ಯಶ್ ಎನ್ನಬಹುದು. ಬಾಲಿವುಡ್ನ ರಾಮಾಯಣ ಚಿತ್ರಕ್ಕೆ ಬರೋಬ್ಬರಿ 300 ಕೋಟಿ ಸಂಭಾವನೆ ಪಡೆದುಕೊಂಡಿದ್ದಾರೆ. ಬಹು ಬೇಡಿಕೆಯ ನಟರಾಗಿ, ಕನ್ನಡದ ಹೆಮ್ಮೆಯ ನಟರಾಗಿ ಟಾಪ್ 1ನೇ ಸ್ಥಾನ ಪಡೆದುಕೊಂಡಿದ್ದಾರೆ. ಸ್ನೇಹಿತರೆ, ನಿಮ್ಮ ನೆಚ್ಚಿನ ನಟ ಯಾರೆಂದು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. Thank you.